ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ 66ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಸಂಪಾತಿಯು ವಾನರರಿಗೆ ರಾವಣನು ಇರುವಂತಹ ಸುಮಾರು ಈ ಸಮುದ್ರದ ತೀರದಿಂದ 100 ಯೋಜನ ದೂರದಲ್ಲಿರುವಂತಹ ದ್ವೀಪ, ಅಲ್ಲಿಯ ರಾಜನಾಗಿರುವ ರಾವಣನು ಸೀತೆಯನ್ನು ಬಂಧನದಲ್ಲಿ ಇಟ್ಟಿರುವುದನ್ನು ತನ್ನ ದೂರದ ದೃಷ್ಟಿಯ ಸಹಾಯದಿಂದಲೇ ತಿಳಿಸಿದಾಗ ಸಂತೋಷಗೊಂಡಂತಹ ಆ ಎಲ್ಲ ವಾನರರು ಸಮುದ್ರ ತೀರಕ್ಕೆ ಬರುತ್ತಾರೆ. ಆದರೆ ವಿಶಾಲವಾದ ಆ ಸಮುದ್ರವನ್ನು ಕಂಡು ಅದರ 100 ಯೋಜನ ದೂರವನ್ನು ಯಾರು ಹಾರುವುದು ಎಂಬ ಪ್ರಶ್ನೆ ಬಂದಾಗ ಒಬ್ಬೊಬ್ಬರು 10ರಿಂದ 70, 80, 90 ಯೋಜನದವರೆಗೂ ಹಾರಬಲ್ಲರಾದರೂ ಯಾರಿಂದಲೂ ಸಮುದ್ರವನ್ನು ದಾಟುವುದು ಸಾಧ್ಯವಾಗಿರುತ್ತದೆ. ಅಂಗದನು ತಾನು 100 ಯೋಜನ ಹಾರಬಲ್ಲೆನೆಂಬ ವಿಶ್ವಾಸ ವ್ಯಕ್ತಪಡಿಸಿದರೂ ಹಿಂದಿರುಗಿ ಬರುವ ಕುರಿತು ಆತನಿಗೂ ಕೂಡ ಅನುಮಾನವೇ ಇರುತ್ತದೆ. ಆ ಸಂದರ್ಭದಲ್ಲಿ ಜಾಂಬವಂತನು ಯಜಮಾನನಾದ ಇಡೀ ತಂಡಕ್ಕೆ ನಾಯಕನಾದಂತಹ ಅಂಗದನನ್ನೇ ಕಳಿಸಿಕೊಡುವುದು ಯುಕ್ತವಲ್ಲ, ಆ ಕಾರ್ಯಕ್ಕಾಗಿ ಯೋಗ್ಯನಾದ ವ್ಯಕ್ತಿಯು ಬೇರೆಯೇ ಇದ್ದಾನೆ ಎಂದು ಹನುಮಂತನನ್ನು ಪ್ರೋತ್ಸಾಹಿಸಲು ಆತನ ಬಳಿಗೆ ಬರುತ್ತಿರುವನು. ಅನೇಕ ಶತಸಾಹಸ್ರೀಂ ವಿಷಣ್ಣಾಂ ಹರಿವಾಹಿನೀಂ ಜಾಂಬವನ್ ಸಮುದೀಕ್ಷ್ಯೈವಂ ಹನುಮಂತಮಥಾಬ್ರವೀತ್. ನಿರುತ್ಸಾಹಿಗಳಾಗಿ ಕುಳಿತಿದ್ದ ಅನೇಕ ಲಕ್ಷ ಕಪಿ ಸೈನಿಕರನ್ನು ನೋಡಿ ಜಾಂಬವಂತನು ಹನುಮಂತನಿಗೆ ಹೇಳಿದನು. ವೀರವಾನರ ಲೋಕಸ್ಯ ಸರ್ವಶಾಸ್ತ್ರವಿದಾಂಬರ ತೂಷ್ಣೀಮೇಕಾಂತಮಾಶ್ರಿತ್ಯ ಹನುಮಾನ್ ಕಿಂ ನ ಜಲ್ಪಸಿ. ವಾನರ ಜಗತ್ತಿನ ವೀರನೇ, ಸಮಸ್ತ ಶಾಸ್ತ್ರವೇತ್ತರಲ್ಲಿ ಶ್ರೇಷ್ಠನಾದ ಹನುಮಂತನೇ, ನೀನು ಏಕಾಂತದಲ್ಲಿ ಬಂದು ಸುಮ್ಮನೆ ಏಕೆ ಕುಳಿತಿರುವೆ? ಏನಾದರೂ ಏಕೆ ಮಾತನಾಡುವುದಿಲ್ಲ? ಹನುಮನ್ ಹರಿರಾಜಸ್ಯ ಸುಗ್ರೀವಸ್ಯ ಸಮೋಕ್ಷ್ಯಸಿ ರಾಮ ಲಕ್ಷ್ಮಣಯೋಶ್ಚಾಪಿ ತೇಜಸಾ ಚ ಬಲೇನ ಚ. ಹನುಮಂತನೇ, ನೀನಾದರೂ ವಾನರ ರಾಜ ಸುಗ್ರೀವನಂತೆ ಪರಾಕ್ರಮಿಯಾಗಿರುವೆ. ತೇಜ ಮತ್ತು ಬಲದಲ್ಲಿ ಶ್ರೀ ರಾಮಲಕ್ಷ್ಮಣರಿಗೆ ತುಲ್ಯನಾಗಿರುವೆ. ಅರಿಷ್ಟನೇಮಿನಃ ಪುತ್ರೋ ವೈನತೇಯೋ ಮಹಾಬಲಃ ಗರುತ್ಮಾನಿವ ವಿಖ್ಯಾತ ಉತ್ತಮ ಸರ್ವಪಕ್ಷಿಣಾಂ. ಕಶ್ಯಪನ ಮಹಾಬಲಿ ಪುತ್ರ ಮತ್ತು ಸಮಸ್ತ ಪಕ್ಷಿಗಳಲ್ಲೇ ಶ್ರೇಷ್ಠ ವಿನತಾನಂದನ ಗರುಡನಂತೆಯೇ ನೀನು ವಿಖ್ಯಾತ ಶಕ್ತಿಶಾಲಿ ಹಾಗೂ ತೀವ್ರಗಾಮಿಯಾಗಿರುವೆ. ಬಹುಶೋ ಹಿ ಮಯಾ ದೃಷ್ಟಃ ಸಾಗರೇ ಸ ಮಹಾಬಲಃ ಭುಜಂಗಾನುದ್ಧರನ್ ಪಕ್ಷಿ ಮಹಾಬಾಹುರ್ಮಹಾಬಲಃ.
ಮಹಾಬಲಿ, ಮಹಾಬಾಹು, ಪಕ್ಷಿರಾಜ ಗರುಡನನ್ನು ನಾನು ಸಮುದ್ರದಲ್ಲಿ ಅನೇಕ ಬಾರಿ ನೋಡಿರುವೆ. ಅವನು ಅನೇಕ ದೊಡ್ಡ ದೊಡ್ಡ ಸರ್ಪಗಳನ್ನು ಅಲ್ಲಿಂದ ಎತ್ತಿಕೊಂಡು ಹೋಗುತ್ತಿದ್ದನು. ಪಕ್ಷಯೋರ್ಯದ್ಬಲಂ ತಸ್ಯ ಭುಜವೀರ್ಯಬಲಂ ಬಲಂ ತವ ವಿಕ್ರಮಶ್ಚಾಪಿ ವೇಗಶ್ಚ ನತೇ ತೇನಾಪಹೀಯತೆ. ಅವನ ಎರಡೂ ರೆಕ್ಕೆಗಳಲ್ಲಿ ಇರುವ ಬಲವೇ ಪರಾಕ್ರಮವೇ ನಿನ್ನ ಎರಡೂ ಭುಜಗಳಲ್ಲಿಯೂ ಇವೆ. ಅದರಿಂದ ನಿನ್ನ ವೇಗ ಮತ್ತು ವಿಕ್ರಮ ಅವನಿಗೆ ಕಡಿಮೆಯಿಲ್ಲ. ಬಲಂ ಬುದ್ಧಿಶ್ಚ ತೇಜಶ್ಚ ಸತ್ವಂಚ ಹರಿಪುಂಗವ ವಿಶಿಷ್ಟಂ ಸರ್ವಭೂತೇಷು ಕಿಮಾತ್ಮಾನಂ ನ ಸಜ್ಜಸೆ. ವಾನರ ಶಿರೋಮಣಿಯೇ, ನಿನ್ನ ಬಲ, ಬುದ್ಧಿ, ತೇಜ, ಧೈರ್ಯ ಇವು ಕೂಡ ಸಮಸ್ತ ಪ್ರಾಣಿಗಳಿಗಿಂತ ಮಿಗಿಲಾಗಿದೆ. ಹಾಗಿರುವಾಗ ನೀನು ಸಮುದ್ರವನ್ನು ದಾಟಲು ಏಕೆ ಸಿದ್ಧನಾಗುವುದಿಲ್ಲ? ಸರಾಪ್ಸರಸಾಂ ಶ್ರೇಷ್ಠ ವಿಖ್ಯಾತ ಪುಂಜಿಕಸ್ಥಲ ಅಂಜನೇತಿ ಪರಿಖ್ಯಾತ ಪತ್ನಿ ಕೇಸರಿಣೋ ಹರೇಃ ವಿಖ್ಯಾತ ತ್ರಿಷು ಲೋಕೇಶು ರೂಪೇಣ ಪ್ರತಿಮಾ ಭುವಿ ಅಭಿಶಾಪಾದಭೂತ ಕಪಿತ್ವೇ ಕಾಮರೂಪಿಣಿ ಮಧುಹಿತಾ ವಾನರೇಂದ್ರಸ್ಯ ಕುಂಜರಸ್ಯ ಮಹಾತ್ಮನ. ವೀರವರನೇ, ನಿನ್ನ ಪ್ರಾದುರ್ಭಾವ ಅಂದರೆ ನಿನ್ನ ಜನ್ಮದ ಕಥೆ ಈ ರೀತಿಯಾಗಿದೆ. ಪುಂಜಿಕಸ್ಥಲ ಎಂಬ ವಿಖ್ಯಾತ ಅಪ್ಸರೆಯು ಸಮಸ್ತ ಅಪ್ಸರೆಯರಲ್ಲಿ ಅಗ್ರಗಣ್ಯಳಾಗಿದ್ದಾಳೆ. ಅಯ್ಯ, ಒಮ್ಮೆ ಶಾಪವಶದಿಂದ ಆಕೆಯು ಕಪಿಯೋನಿಯಲ್ಲಿ ಅವತರಿಸಿದಳು. ಆಗ ಅವಳು ವಾನರ ರಾಜ ಮಹಾಮನಸ್ವಿ ಕುಂಜರನ ಪುತ್ರಿಯಾಗಿ ಇಚ್ಛಾನುಸಾರ ರೂಪವನ್ನು ಧರಿಸುವವಳಾಗಿದ್ದಳು. ಈ ಭೂತಳದಲ್ಲಿ ಆಕೆಗೆ ಸಮಾನರಾದ ರೂಪವತಿಯು ಬೇರೆ ಯಾರೂ ಇರಲಿಲ್ಲ. ಅವಳು ಮೂರು ಲೋಕಗಳಲ್ಲಿ ವಿಖ್ಯಾತಳಾಗಿದ್ದು ಅಂಜನೆ ಎಂಬ ಹೆಸರಿನ ಆಕೆಯು ವಾನರ ರಾಜ ಕೇಸರಿಯ ಪತ್ನಿಯಾದಳು. ಮಾನುಷಂ ವಿಗ್ರಹಂ ಕೃತ್ವಾ ರೂಪಯೌವನಶಾಲಿನಿ ವಿಚಿತ್ರಮಾಲ್ಯಾಭರಣ ಕದಾಚಿತ್ ಕೌಮಧಾರಿಣಿ ಆಚರತ್ ಪರ್ವತಸ್ಯಾಗ್ರೇ ಪ್ರಾವೃಢಂಬುಧನಿ ಸನ್ನಿಭೇ. ಒಮ್ಮೆ ರೂಪ ಯೌವನದಿಂದ ಸುಶೋಭಿತವಾದ ಅಂಜನೆಯು ಮಾನವ ಸ್ತ್ರೀ ರೂಪವನ್ನು ಧರಿಸಿ ವರ್ಷಾಕಾಲದ ಮೇಘದಂತೆ ಶ್ಯಾಮಲ ಕಾಂತಿಯುಳ್ಳ ಒಂದು ಪರ್ವತದ ಶಿಖರದಲ್ಲಿ ವಿಹರಿಸುತ್ತಿದ್ದಳು. ಆಕೆಯು ರೇಷ್ಮೆಯ ಸೀರೆಯನ್ನು ಉಟ್ಟಿದ್ದು ಹೂವುಗಳ ವಿಚಿತ್ರ ಆಭೂಷಣಗಳಿಂದ ವಿಭೂಷಿತಳಾಗಿದ್ದಳು. ತಸ್ಯಾ ವಸ್ತ್ರಂ ವಿಶಾಲಾಕ್ಷ್ಯಾ ಪೀತಂ ರಕ್ತದಶಂ ಶುಭಂ ಸ್ಥಿತಾಯಾಃ ಪರ್ವತಸ್ಯಾಗ್ರೇ ಮಾರುತೋಪಹರಚ್ಛನೈಃ. ಆ ವಿಶಾಲ ಲೋಚನೆಯ ಸುಂದರ ವಸ್ತ್ರವು ಹಳದಿಯ ಬಣ್ಣದ್ದಾಗಿದ್ದು ಅಂಚುಗಳು ಕೆಂಪಗಾಗಿದ್ದವು. ಅವಳು ಪರ್ವತಾಗ್ರದಲ್ಲಿ ನಿಂತಿದ್ದಳು. ಆಗಲೇ ವಾಯುದೇವರು ಆಕೆಯ ವಸ್ತ್ರವನ್ನು ನಿಧಾನವಾಗಿ ಹಾರಿಸಿದರು.
ಸದದರ್ಶ ತತಸ್ತಸ್ಯಾಮೃತ್ತಾವೂರು ಸುಸಂಹತೌ ಸ್ತನೌ ಚ ಪೀನೌ ಸಹಿತೌ ಸುಜಾತಂ ಚಾರುಚಾನನಂ. ಅನಂತರ ಆಕೆಯ ಪರಸ್ಪರ ಸೇರಿಕೊಂಡಿದ್ದ ದುಂಡು ದುಂಡಾದ ತೊಡೆಗಳನ್ನು, ಒಂದಕ್ಕೊಂದು ಅಂಟಿಕೊಂಡಿದ್ದ ಸ್ಥೂಲವಾದ ಸ್ತನದ್ವಯವನ್ನು, ಮನೋಹರ ಮುಖವನ್ನು ವಾಯುದೇವರು ನೋಡಿದರು. ತಾಂಬಲಾದಾಯ ತಶ್ರೋಣೀಂ ತನುಮಧ್ಯಾಂ ಯಶಸ್ವಿನೀಂ ದೃಷ್ಟ್ವೈವ ಶುಭ ಸರ್ವಾಂಗೀಂ ಪವನಃ ಕಾಮಮೋಹಿತಃ. ಎತ್ತರವಾಗಿಯೂ ವಿಸ್ತೃತವಾಗಿಯೂ ಇದ್ದ ನಿತಂಬಗಳನ್ನು, ತೆಳುವಾದ ಕಟಿ ಪ್ರದೇಶವನ್ನು, ಪರಮ ಸುಂದರಾಂಗಗಳಾದ ಯಶಸ್ವಿನಿ ಅಂಜನೆಯನ್ನು ಬಲವಂತವಾಗಿ ನೋಡಿ ಪವನದೇವನು ಕಾಮಮೋಹಿತನಾದನು. ಸತಾಂ ಭುಜಾಭ್ಯಾಂ ದೀರ್ಘಾಭ್ಯಾಂ ಪರ್ಯಶ್ವಜತ ಮಾರುತಃ ಮನ್ಮಥಾವಿಷ್ಟ ಸರ್ವಾಂಗೋ ಗತಾತ್ಮಾ ತಾಮನಿಂದಿತಾಂ. ಅವನ ಸರ್ವಾಂಗಗಳಲ್ಲಿ ಕಾಮಭಾವವು ಆವೇಶಿತವಾಗಿತ್ತು. ಮನಸ್ಸು ಅಂಜನೆಯಲ್ಲೇ ನೆಟ್ಟಿತ್ತು. ಅವನು ಆ ಅನಿಂದ್ಯ ಸುಂದರಿಯನ್ನು ತನ್ನ ವಿಶಾಲ ಬಾಹುಗಳಿಂದ ಬಾಚಿ ತಬ್ಬಿಕೊಂಡನು. ಸಾತು ತತ್ರೈವ ಸಂಭ್ರಾಂತ ಸುವ್ರತ ಸುವ್ರತ ವಾಕ್ಯಮಬ್ರವೀತ್ ಏಕಪತ್ನಿವ್ರತಮಿದಂ ಕೋ ನಾಶಯಿತುಮಿಚ್ಛತಿ. ಅಂಜನೆಯು ಉತ್ತಮ ವ್ರತವನ್ನು ಪಾಲಿಸುವ ಸಾಧ್ವಿ ನಾರಿಯಾಗಿದ್ದಳು. ಆದ್ದರಿಂದ ಆ ಅವಸ್ಥೆಯಲ್ಲಿ ಆಕೆಯು ಗಾಬರಿಗೊಂಡು, ಯಾರು ನನ್ನ ಈ ಪಾತಿವೃತ್ಯವನ್ನು ನಾಶ ಮಾಡಲು ಬಯಸುತ್ತಿರುವನು ಎಂದು ಹೇಳಿದಳು. ಅಂಜನಾಯ ವಚಶ್ರುತ್ವಾ ಮಾರುತಃ ಪ್ರತ್ಯಭಾಷತ ನ ತ್ವಾಂ ಹಿಂಸಾಮಿ ಶುಶ್ರೋಣಿ ಮಾ ಭೂತ್ತೆ ಮನಸೋ ಭಯಂ. ಅಂಜನೆಯ ಆ ಮಾತನ್ನು ಕೇಳಿ ವಾಯುದೇವನು ಉತ್ತರಿಸಿದನು, ಸುಂದರಿಯೇ, ನಾನು ನಿನ್ನ ಏಕಪತ್ನಿ ವ್ರತವನ್ನು ಕೆಡಿಸಿಲ್ಲ. ಆದ್ದರಿಂದ ನಿನ್ನ ಮನಸ್ಸಿನಲ್ಲಿರುವ ಭಯವನ್ನು ಬಿಡು. ಮನಸಾಸ್ಮಿ ಗತೋ ಯತ್ವಾಂ ಪರಿಷ್ವಜ್ಯ ಯಶಸ್ವಿನಿ ವೀರ್ಯವಾನ್ ಬುದ್ಧಿ ಸಂಪನ್ನಸ್ತವ ಪುತ್ರೋ ಭವಿಷ್ಯತಿ. ಯಶಸ್ವಿನಿ, ನಾನು ಅವ್ಯಕ್ತ ರೂಪದಿಂದ ನಿನ್ನನ್ನು ಆಲಿಂಗಿಸಿ ಮಾನಸಿಕ ಸಂಕಲ್ಪದೊಂದಿಗೆ ನಿನ್ನೊಂದಿಗೆ ಸಮಾಗಮ ಮಾಡಿರುವೆನು. ಇದರಿಂದ ನಿನಗೆ ಬಲ ಪರಾಕ್ರಮ ಸಂಪನ್ನ ಹಾಗೂ ಬುದ್ಧಿವಂತ ಪುತ್ರನು ಹುಟ್ಟುವನು. ಮಹಾಸತ್ವೋ ಮಹಾತೇಜ ಮಹಾಬಲ ಪರಾಕ್ರಮಃ ಲಂಘನೆ ಪ್ಲವನೆ ಚೈವ ಭವಿಷ್ಯತಿ ಮಯಾ ಸಮಃ. ಅವನು ಮಹಾ ಧೈರ್ಯವಂತ, ಮಹಾ ತೇಜಸ್ವಿ, ಮಹಾಬಲಿ, ಮಹಾಪರಾಕ್ರಮಿ ಹಾಗೂ ಹಾರುವುದರಲ್ಲಿ ನೆಗೆಯುವುದರಲ್ಲಿ ನನಗೆ ಸಮಾನನಾಗುವನು. ಏವ ಮುಕ್ತ ತತಸ್ತುಷ್ಟ ಜನನೀ ತೇ ಮಹಾಕಪೇ ಗುಹಾಯಾಂ ತ್ವಾಂ ಮಹಾಬಾಹೋ ಪ್ರಜಗ್ನೆ ಪ್ಲವಗರ್ಷಭ.
ಮಹಾಕಪಿಯೇ, ಅಂದರೆ ಈಗ ಜಾಂಬುವಂತನು ಹನುಮಂತನಿಗೆ ಹೇಳುತ್ತಿರುವುದು. ಮಹಾಕಪಿಯೇ, ವಾಯುದೇವನು ಹೀಗೆ ಹೇಳಿದಾಗ ನಿನ್ನ ತಾಯಿ ಪ್ರಸನ್ನಗೊಂಡಳು. ಮಹಾಬಾಹು, ವಾನರ ಶ್ರೇಷ್ಠನೇ, ಮತ್ತೆ ಅವಳು ಗುಹೆಯೊಂದರಲ್ಲಿ ನಿನಗೆ ಜನ್ಮ ನೀಡಿದಳು. ಅಭ್ಯುತ್ಥಿತಂ ತತಃ ಸೂರ್ಯಂ ಬಾಲೋ ದೃಷ್ಟ್ವಾ ಮಹಾವನೆ ಫಲಂ ಚೇತಿ ಜಿಗೃಕ್ಷಸ್ವ ಮುತ್ ಮುತ್ಯುತ್ಯಾಭ್ಯುತ್ಪತೋ ದಿವಂ. ಬಾಲ್ಯದಲ್ಲಿ ಒಂದು ದಿನ ವಿಶಾಲ ಕಾಡಿನಲ್ಲಿ ಉದಯಿಸುತ್ತಿರುವ ಸೂರ್ಯನನ್ನು ನೋಡಿ ಯಾವುದೋ ಫಲವಾಗಿದೆ ಎಂದು ನೀನು ತಿಳಿದು ಕೂಡಲೇ ಅದನ್ನು ತರಲು ಆಕಾಶಕ್ಕೆ ನೆಗೆದೆ. ಶತಾನಿ ತ್ರೀಣಿ ಗತ್ವಾಥ ಯೋಜನಾನಾಂ ಮಹಾಕಪೇ ತೇಜಸಾ ಸತಸ್ಯ ನಿರ್ಧೋತೋ ನ ವಿಷಾದಂ ಗತಸ್ತತಃ. ಮಹಾಕಪಿಯೇ, 300 ಯೋಜನ ಎತ್ತರಕ್ಕೆ ಹೋದಾಗಲೂ ಸೂರ್ಯನ ತೇಜದಿಂದ ಆಕ್ರಾಂತನಾಗಿದ್ದರೂ ನಿನ್ನ ಮನಸ್ಸಿನಲ್ಲಿ ಖೇದ ಅಥವಾ ಚಿಂತೆಯಾಗಲಿಲ್ಲ. ತ್ವಾಮಪ್ಯುಗತಂ ತ್ವಾಮಪ್ಯುಗತಂ ತೂರ್ಣಮಂತರಿಕ್ಷಂ ಮಹಾಕಪೇ ತಮಿಂದ್ರೇಣ ತೇ ವಜ್ರಂ ಕ್ರೋಧಾವಿಷ್ಟೇನ ಧೀಮತ. ಕಪಿಪ್ರವರನೇ, ಅಂತರಿಕ್ಷಕ್ಕೆ ಹೋಗಿ ನೀನು ಸೂರ್ಯನ ಬಳಿಗೆ ತಲುಪಿದಾಗ ಇಂದ್ರನು ಸಿಟ್ಟುಗೊಂಡು ನಿನ್ನ ಮೇಲೆ ತೇಜಸ್ಸುಳ್ಳ ವಜ್ರಾಯುಧವನ್ನು ಪ್ರಯೋಗಿಸಿದನು. ತದಾ ಶೈಲಾಗ್ರಶಿಖರೇ ವಾಮೋ ಹನುರಭಜ್ಯತ ತತೋ ಹಿ ನಾಮಧೇಯಂತೆ ಹನುಮಾನಿತಿ ಕೀರ್ತಿತಂ. ಆಗ ಉದಯಗಿರಿಯ ಮೇಲೆ ವಜ್ರಾಯುಧದ ಏಟಿನಿಂದ ನಿನ್ನ ಹನು ಅಂದರೆ ಗದ್ದದ ಎಡಭಾಗವು ಜಜ್ಜಿ ಹೋಯಿತು. ಅಂದಿನಿಂದ ನಿನ್ನ ಹೆಸರು ಹನುಮಂತ ಎಂದೇ ಆಯಿತು. ತತಸ್ತ್ವಾಂ ನಿಹತಂ ದೃಷ್ಟ್ವಾ ವಾಯುರ್ಗಂಧವಹ ಸ್ವಯಂ ತ್ರೈಲೋಕ್ಯಂ ಭೃಶ ಸಂಕ್ರುದ್ಧೋ ನವವೌ ವೈ ಪ್ರಭಂಜನಃ. ನಿನ್ನನ್ನು ಪ್ರಹರಿಸಿದುದನ್ನು ನೋಡಿ ವಾಯುದೇವನಿಗೆ ಭಾರೀ ಕ್ರೋಧ ಉಂಟಾಯಿತು. ಆ ಪ್ರಭಂಜನನು ಮೂರು ಲೋಕಗಳಲ್ಲೂ ಬೀಸುವುದನ್ನು ನಿಲ್ಲಿಸಿಬಿಟ್ಟನು. ಸಂಭ್ರಾಂತಾಶ್ಚ ಸುರಾಃ ಸರ್ವೇ ತ್ರೈಲೋಕ್ಯೇ ಕ್ಷೋಭಿತೇ ಸತಿ ಪ್ರಸಾದಯಂತಿ ಸಂಕ್ರುದ್ಧಂ ಮಾರುತಂ ಭುವನೇಶ್ವರಾಃ. ಇದರಿಂದ ಸಂಪೂರ್ಣ ದೇವತೆಗಳು ಗಾಬರಿಗೊಂಡರು. ಏಕೆಂದರೆ ವಾಯುವು ನಿಂತು ಹೋದದ್ದರಿಂದ ಮೂರು ಲೋಕಗಳು ಕ್ಷೋಭೆಗೊಂಡವು. ಆಗ ಸಮಸ್ತ ಲೋಕಪಾಲಕರು ಕುಪಿತನಾದ ವಾಯುವನ್ನು ಸಮಾಧಾನಪಡಿಸತೊಡಗಿದರು. ಪ್ರಸಾದಿತೇ ಚ ಪವನೆ ಬ್ರಹ್ಮಾ ತುಭ್ಯಂ ವರಂ ದದೌ ಅಶಸ್ತ್ರವಧ್ಯತಾಂ ತಾತ ಸಮರೇ ಸತ್ಯವಿಕ್ರಮ. ಅಯ್ಯ ಸತ್ಯಪರಾಕ್ರಮಿಯೇ, ಪವನದೇವನು ಪ್ರಸನ್ನನಾದಾಗ ಬ್ರಹ್ಮದೇವರು ನಿನಗೆ ನೀನು ರಣರಂಗದಲ್ಲಿ ಯಾವುದೇ ಅಸ್ತ್ರಶಸ್ತ್ರದಿಂದ ಸಾಯಲಾರೆ ಎಂಬ ವರವನ್ನು ಕೊಟ್ಟರು.
ವಜ್ರಸ್ಯ ಚ ನಿಪಾತೇನ ವಿರುಜಂ ತ್ವಾಂ ಸಮೀಕ್ಷ್ಯ ಚ ಸಹಸ್ರನೇತ್ರ ಪ್ರೀತಾತ್ಮ ದದೌ ತೇ ವರಮುತ್ತಮಂ ಸ್ವಚ್ಛಂದತಶ್ಚ ಮರಣಂ ತವ ದಾಸ್ಯತಿ ವೈ ಪ್ರಭೋ. ಪ್ರಭೋ, ವಜ್ರಾಘಾತದಿಂದಲೂ ನೀನು ಪೀಡಿತನಾಗಿದ್ದರಿಂದಲೂ ಸಹಸ್ರಾಕ್ಷ ಇಂದ್ರನು ಪ್ರಸನ್ನನಾಗಿ ನಿನಗೆ ಮೃತ್ಯುವು ನಿನ್ನ ಅಧೀನದಲ್ಲಿ ಎದ್ದೀತು, ನೀನು ಬಯಸಿದಾಗ ಸಾಯುವೆ, ಇಲ್ಲವೇ ಸಾಯಲಾರೆ ಎಂಬ ಉತ್ತಮ ವರವನ್ನು ಕೊಟ್ಟನು. ಸತ್ವಂ ಕೇಸರಿಣ ಪುತ್ರ ಕ್ಷೇತ್ರಜ್ಞೋ ಭೀಮ ವಿಕ್ರಮಃ ಮಾರುತಸ್ಯೌರಸಃ ಪುತ್ರಸ್ತೇಜಸಾ ಚಾಪಿ ತತ್ಸಮಃ. ಈ ಪ್ರಕಾರ ನೀನು ಕೇಸರಿಯ ಕ್ಷೇತ್ರಜ ಪುತ್ರನಾಗಿರುವೆ. ನಿನ್ನ ಪರಾಕ್ರಮ ಶತ್ರುಗಳಿಗೆ ಭಯಂಕರವಾಗಿದೆ. ನೀನು ವಾಯುದೇವರ ಔರಸ ಪುತ್ರನಾಗಿರುವೆ. ಅದರಿಂದ ತೇಜದಿಂದಲೂ ಅವನಂತೆಯೇ ಆಗಿರುವೆ. ತ್ವಂ ಹಿ ವಾಯುಸುತೋ ವತ್ಸ ಪ್ಲವನೆ ಚಾಪಿ ತತ್ಸಮಃ ವಯಮದ್ಗತ ಪ್ರಾಣ ಭವಾನ್ ಅಸ್ಮಾಸು ಸಾಂಪ್ರತಂ. ದಾಕ್ಷ ವಿಕ್ರಮ ಸಂಪನ್ನ ಪಕ್ಷಿರಾಜ ಇವಾಪರಃ. ವತ್ಸ, ನೀನು ಪವನ ಪುತ್ರನಾಗಿರುವೆ. ಆದ್ದರಿಂದ ಹಾರುವುದರಲ್ಲಿಯೂ ಅವನಂತೆಯೇ ಆಗಿರುವೆ. ನಮ್ಮ ಪ್ರಾಣಶಕ್ತಿಯು ಹೊರಟು ಹೋಗಿದೆ. ಈಗ ನೀನೇ ನಮಗೆ ಇನ್ನೊಬ್ಬ ವಾನರ ರಾಜನಂತೆ ಚಾತುರ್ಯ ಹಾಗೂ ಪೌರುಷದಿಂದ ಸಂಪನ್ನನಾಗಿರುವೆ. ತ್ರಿವಿಕ್ರಮೇ ಮಯಾ ತಾತ ಸಶೈಲವನಕಾನನ ತ್ರಿಸಪ್ತಕೃತ್ವ ಪೃಥಿವೀ ಪರಿಕ್ರಾಂತ ಪ್ರದಕ್ಷಿಣಂ. ಅಯ್ಯ, ಭಗವಾನ್ ವಾಮನನು ಮೂರು ಲೋಕಗಳನ್ನು ಅಳೆಯಲು ಕಾಲು ಚಾಚಿದಾಗ ನಾನು ವನ, ಅಂದರೆ ಜಾಂಬವಂತನು ಹೇಳುತ್ತಿರುವುದು, ನಾನು ವನ ಪರ್ವತ ಕಾನನಗಳ ಸಹಿತ ಇಡೀ ಪೃಥ್ವಿಯನ್ನು 21 ಸಲ ಪ್ರದಕ್ಷಿಣೆ ಮಾಡಿರುವೆನು. ತಥೌ ಚೌಷಧಯೋಸ್ಮಾಭಿಃ ಸಂಚಿತಾ ದೇವತಾಸನಾತ್ ನಿರ್ಮಥ್ಯಮೃತಂ ಯಾಭಿಸ್ತರಾ ಸದಾಯಿನ್ನಿ ನಿರ್ಮಥ್ಯಮೃತಂ ಯಾಭಿಸ್ತದಾನೀನ್ನೋ ಮಹಾದ್ಬಲಂ. ಸಮುದ್ರ ಮಂಥನದ ಸಮಯ ದೇವತೆಗಳ ಅಣತಿಯಂತೆ ಸಮುದ್ರವನ್ನು ಕಡೆದು ಅಮೃತ ತೆಗೆಯಲು ಬೇಕಾದ ಔಷಧಿಗಳನ್ನು ನಾನು ಸಂಗ್ರಹಿಸಿಕೊಟ್ಟಿದ್ದೆ. ಆ ದಿನಗಳಲ್ಲಿ ನನ್ನಲ್ಲಿ ಮಹಾನ್ ಬಲವಿತ್ತು. ಸ ಇದಾನೀಮಹಂ ವೃದ್ಧಃ ಪರಿಹೀನ ಪರಾಕ್ರಮಃ ಸಾಂಪ್ರತಂ ಕಾಲಮಸ್ಮಾಕಂ ಭವಾನ್ ಸರ್ವಗುಣಾನ್ವಿತಃ. ಈಗ ನಾನು ಮುದುಕನಾಗಿದ್ದೇನೆ, ನನ್ನ ಪರಾಕ್ರಮ ಕುಂದಿದೆ. ಈಗ ನಮ್ಮಲ್ಲಿ ನೀನೇ ಎಲ್ಲ ಗುಣಗಳಿಂದ ಸಂಪನ್ನನಾಗಿರುವೆ. ತದ್ವಿಭ್ರಂಜ ತದ್ವಿಜೃಂಭಸ್ವ ವಿಕ್ರಾಂತ ಪ್ಲವತಾಮುತ್ತಮೋಹ್ಯಸಿ ತ್ವದ್ವೀರ್ಯಂ ದ್ರಷ್ಟಾಮಾಹಿ ಸರ್ವಾ ವಾನರಮಾನವಃ.
ಆದ್ದರಿಂದ ಪರಾಕ್ರಮಿ ವೀರನೇ, ನೀನು ನಿನ್ನ ಅಸೀಮ ಬಲವನ್ನು ವಿಸ್ತರಿಸು. ಹಾರುವುದರಲ್ಲಿ ನೀನು ಎಲ್ಲರಿಗಿಂತಲೂ ಶ್ರೇಷ್ಠನಾಗಿರುವೆ. ಈ ವಾನರ ಸೈನ್ಯವೆಲ್ಲ ನಿನ್ನ ಬಲ ಪರಾಕ್ರಮವನ್ನು ನೋಡಲು ಬಯಸುತ್ತಿದೆ. ಉತ್ತಿಷ್ಠ ಹರಿಶಾರ್ದೂಲ ಲಂಘಯಸ್ವ ಮಹಾರ್ಣವಂ ಪರಾಹಿ ಸರ್ವಭೂತಾನಾಂ ಹನುಮನ್ ಹನುಮನ್ ಯಾ ಗತಿಸ್ತವ. ವಾನರ ಶ್ರೇಷ್ಠನೇ, ಏಳು, ಈ ಮಹಾಸಾಗರವನ್ನು ದಾಟು, ಏಕೆಂದರೆ ನಿನ್ನ ಗತಿಯು ಎಲ್ಲ ಪ್ರಾಣಿಗಳಿಗಿಂತ ಮಿಗಿಲಾಗಿದೆ. ವಿಷಣ್ಣಾಹರಯಃ ಸರ್ವೇ ಹನುಮನ್ ಹನುಮನ್ ಕಿಮುಪೇಕ್ಷಸೆ ವಿಕ್ರಮಸ್ವ ಮಹಾವೇಗ ವಿಷ್ಣುಸ್ತ್ರೀನ್ ವಿಕ್ರಮಾನಿವ. ಹನುಮಂತನೇ, ಸಮಸ್ತ ವಾನರರು ಚಿಂತಿತರಾಗಿದ್ದಾರೆ, ನೀನು ಇವರನ್ನು ಏಕೆ ಉಪೇಕ್ಷಿಸುತ್ತಿರುವೆ? ಮಹಾವೇಗಶಾಲಿ ವೀರನೇ, ಭಗವಾನ್ ವಿಷ್ಣುವು ಮೂರು ಲೋಕಗಳನ್ನು ಅಳೆಯಲು ಪಾದವನ್ನು ಬೆಳೆಸಿದಂತೆ ನೀನು ಪಾದವನ್ನು ಬೆಳೆಸು. ತತಃ ಕಪೀನಾಂ ಋಷಭೇಣ ಚೋದಿತಃ ಪ್ರತೀತವೇಗ ಪವನಾತ್ಮಜಃ ಕಪಿಃ ಪ್ರಹರ್ಷಯಂಸ್ತಾಂ ಹರಿವೀರವಾಹಿನೀಂ ಚಕಾರ ರೂಪಂ ಮಹದಾತ್ಮನಸ್ತದಾ. ಈ ಪ್ರಕಾರ ವಾನರರಲ್ಲಿ ಮತ್ತು ಕರಡಿಗಳಲ್ಲಿ ಶ್ರೇಷ್ಠ ಜಾಂಬವಂತನ ಪ್ರೇರಣೆಯಿಂದ ಕಪಿವರ ಪವನಕುಮಾರ ಹನುಮಂತನಿಗೆ ತನ್ನ ಮಹಾವೇಗದಲ್ಲಿ ವಿಶ್ವಾಸ ಉಂಟಾಯಿತು. ಅವನು ವಾನರ ವೀರರ ಆ ಸೈನ್ಯದ ಹರ್ಷವನ್ನು ಹೆಚ್ಚಿಸುತ್ತಾ ಆಗ ತನ್ನ ವಿರಾಟ್ ರೂಪವನ್ನು ಪ್ರಕಟಿಸಿದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ 66ನೆಯ ಸರ್ಗ ಸಂಪೂರ್ಣವಾಯಿತು. ಈ ರೀತಿಯಾಗಿ ಯಾರು ಅತ್ಯಂತ ಬಲಶಾಲಿಗಳಾಗಿರುವರೋ, ಯಾರಲ್ಲಿ ಸಂಪೂರ್ಣ ಶಕ್ತಿಯು ಸಮಾವೇಶಗೊಂಡಿರುವುದು, ಅಂತಹವರು ತಾವಾಗಿಯೇ ತಮ್ಮ ಶಕ್ತಿಯನ್ನು ಎಲ್ಲರೆದುರು ಹೇಳಿಕೊಳ್ಳಲು ಹೋಗುವುದಿಲ್ಲ. ಅಂತಹವರನ್ನು ಬೇರೆಯವರು ಅವರ ಶಕ್ತಿಯನ್ನು ಗುರುತಿಸಿ ಅವರನ್ನು ಪ್ರೋತ್ಸಾಹಿಸಬೇಕಾಗುತ್ತದೆ. ಕೆಲವು ರಾಮಾಯಣಗಳಲ್ಲಿ ಹನುಮಂತನಿಗೆ ಒಂದು ಶಾಪವಿತ್ತು, ಆ ಕಾರಣದಿಂದಾಗಿ ಆತನಿಗೆ ತನ್ನ ಶಕ್ತಿಯ ಅರಿವಿರಲಿಲ್ಲ ಎಂದು ಹೇಳುತ್ತಾರೆ. ಆದರೆ ಪವನಪುತ್ರನಾದಂತಹ ಭಗವಂತನ ಸ್ವರೂಪವೇ ಆದಂತಹ ಹನುಮಂತನಿಗೆ ತನ್ನ ಸ್ವಸ್ವರೂಪದ ಅರಿವಿರದಿರಲು ಸಾಧ್ಯವೇ ಇಲ್ಲ. ಆದರೆ ಯಾರಾದರೂ ಹೇಳುವ ಹೊರತು, ಏಕೆಂದರೆ ಆತನೇನು ಮುಖಂಡನಲ್ಲ, ಇಲ್ಲಿ ಅಂಗದನು ಮುಖಂಡನಾಗಿದ್ದಾನೆ. ಒಟ್ಟಿನಲ್ಲಿ ಅಂಗದನು ಅಥವಾ ಹಿರಿಯನಾದಂತಹ ಇಡೀ ತಂಡದಲ್ಲಿ ಹಿರಿಯನಾದಂತಹ ಜಾಂಬವಂತನು ಹನುಮಂತನನ್ನು ಪ್ರೇರೇಪಿಸಿದರೆ ಮಾತ್ರವೇ ಆತ ಆ ಕಾರ್ಯದಲ್ಲಿ ತೊಡಗುವನೇ ಹೊರತು, ಯಾವತ್ತು ಬಲವಂತನಾದವನು ಅಂದರೆ ಯಾರು ಅತ್ಯಂತ ಬಲಶಾಲಿಯಾಗಿರುತ್ತಾನೋ ಆತನು ಉಳಿದವರೆಲ್ಲರನ್ನೂ ಹಿಂದಕ್ಕಟ್ಟಿ ತಾನು ಮಾಡಿಬಿಡುತ್ತೇನೆ ಎಂದು ಅಹಂಕಾರದಿಂದ ಮುನ್ನುಗ್ಗುವುದು ಯೋಗ್ಯವಲ್ಲವೆಂದು ಆರಂಭದಲ್ಲಿ ಹನುಮಂತನು ತೋರಿಸುತ್ತಿರುವನು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.